ಇಪ್ಪತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು ಬಜೆಟ್ನಲ್ಲಿ ಘೋಷಣೆ ನಿರ್ಮಲಾ ಸೀತಾರಾಮನ್ ಆದರೆ ಪೈಸೆ ಕೊಟ್ಟಿಲ್ಲ ಅದರಿಂದ ನಾನು ಅವರು ಹೇಳದನ್ನೇ ಕೊಟ್ಟಿಲ್ಲ ಅಂತಂದ್ರೆ ಏನು ನಿರೀಕ್ಷೆ ಮಾಡೋದು ಅದರ ಅವರಿಂದ ರಾಜ್ಯಕ್ಕೆ ಈಗ ಅನೇಕ ಪ್ರಾಜೆಕ್ಟ್ಗಳಿಗೆ ದುಡ್ಡು ಕೊಟ್ಟಿಲ್ಲ ಅವರು ಆಮೇಲೆ ನಮಗೆ ನ್ಯಾಯಯುತವಾಗಿ ಬರಬೇಕಾದಂಥ ತೆರಿಗೆ ಪಾಲಿನಲ್ಲೂ ಕೂಡ ಡೆವಲ್ಯೂಷನ್ ಟ್ಯಾಕ್ಸಸ್ ಅದನ್ನು ಕೂಡ ಸರಿಯಾಗಿ ಮಾಡಿಲ್ಲ ಅವರು ಅನ್ಯಾಯ ಆಗಿದೆ ನಮ್ಮ ರಾಜ್ಯದಿಂದ ವರ್ಷಕ್ಕೆ ನಾಲ್ಕೂವರೆ ಲಕ್ಷ ಕೋಟಿ ತೆರಿಗೆ ವಸ್ತು

ಮಾಧ್ಯಮದವರು ಕಾಯಿನ್ ಮಾಡಿ ಏನು ಮಾಡ್ಬೋದು ಅಂತ ಅನ್ಯಾಯ ಆಗಿದೆಯಾ ಇಲ್ವ ರಾಜ್ಯಕ್ಕೆ ಅವರು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು ದುಡ್ಡು ಕೊಡಲಿಲ್ಲ ನಬಾರ್ಡ್ ಕಟ್ ಗ್ರಾಂಟ್ ಬಂತು ಮಾಡಲಿಲ್ಲ ಸುಮಾರು ಐವತ್ತೆಂಟು ಪರ್ಸೆಂಟ್ ಕಟ್ ಮಾಡ್ಬಿಟ್ಟು ಫಿಫ್ಟಿ ಏಟ್ ಪರ್ಸೆಂಟ್ ಕಳೆದ ವರ್ಷ ಐದು ಸಾವಿರದ ಆರುನೂರು ಕೋಟಿ ಕೊಟ್ಟಿದ್ದರು ಎರಡು ಸಾವಿರದ ಎಂಟು ಎತ್ತಿ ಎರಡು ಕೋಟಿ ಬಂದಿದೆ ಸಿ ಹಿಂಗೆ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ಲೇ ಇದ್ದಾರೆ ನಿರಂತರವಾಗಿ ಸರ್ ಈ ಮೈಕ್ರೋ ಫೈನಾನ್ಸಿಂಗ್ ಇದು ಇದೂ ಒಂದು ಕಾರಣನ ಸರ್ ಯಾಕಂದರೆ ನೀವು ಸೊಸೈಟಿಗಳಲ್ಲಿ ಲೋನ್ ಕೊಡೋಕ್ಕೂ ದುಡ್ಡು ಕಡಿಮೆ ಇದೆ ಇನ್ನೊಂದು ಕಡೆ ಕೋಪ್ರೇಟಿವ್ ಬ್ಯಾಂಕ್ಸಲ್ಲೂ ಕಡಿಮೆ ಆಗ್ತಾ ಇದೆ ಈ ನಬಾರ್ಡ್ ಜನ ಸರ್ ಎಲ್ಲಿ ಸಾಲ ಸಿಗ್ತದೆ ಅಲ್ಲಿ ಒಟ್ಟು ಹೋಗ್ತಾರೆ ಹಾಗಂತೇಳಿ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಅವರು ಮೈಕ್ರೋ ಫೈನಾನ್ಸ್ ಇರ್ಬೋದು ಮನಿ ಲೆಂಡಿಂಗು ಮಾಡೋ ಇನ್ಸ್ಟಿಟ್ಯೂಷನ್ಗಳಿರ್ಬೋದು ಬೇರೆ ಯಾವುದೇ ಇನ್ಸ್ಟಿಟ್ಯೂಷನ್ ಅಥವಾ ರಿಜಿಸ್ಟರ್ಡ್ ಅನ್ರಿಜಿಸ್ಟರ್ಡ್ ಇರ್ತವೆ ಅವು ಯಾರೇ ಆಗಲಿ ಕೂಡ ಎಕ್ಸಾರ್ಬಿಟೆಂಟಾಗಿ ಟೆರಿ ಬಡ್ಡಿ ಹಾಕ್ಬಿಡ್ತಾರೆ ಸೊ ವಸೂಲಿ ಮಾಡುವಾಗ ಕೊಯರ್ಸಿ ಮೆ ಮೆಥಡನ್ನು ಅಡಾಪ್ಟ್ ಮಾಡ್ತಾರೆ ಆಮೇಲೆ ಔಟ್ಸೋರ್ಸಿಂಗ್ ಮೂಲಕ ವಸೂಲಿಗೆ ಗೂಂಡಾಗಳನ್ನ ರೌಡಿಗಳನ್ನ ಬಳಸೋದು ಅವರು ಹೋಗಿ ಎದುರಿಸೋದು ಮಾಡೋದು ಇವೆಲ್ಲ ಮಾಡೋದು ಬಿಜೆಪಿಯವರು ಬಂದ ಮೇಲೆ ಪ್ರಾರಂಭ ಆಗಿಬಿಟ್ಟಿದೆ ಗೂಂಡಾ ರಾಜ್ಯ ತಗೊಂಬಂದಿದ್ದಾರೆ ಆರನೇ ಭಾಗ್ಯ ಮುಖ್ಯಮಂತ್ರಿಗಳು ಅಂತ ಅಂದ್ಬಿಟ್ಟು ಬಿಜೆಪಿಯವ್ರದ್ದು ಒಂದು ಅಪಾದನೆ ಸರ್ ಆಯ್ತಪ್ಪ ಆರ್ ಬಿ ಐ ಇರೋದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಯಾರ ಕೈನಲ್ಲಿರೋದು ಮೈಕ್ರೋಫೈನಾನ್ಸ್ ಯಾವ ನಿಯಮದ ಅಡಿನಲ್ಲಿ ಬರ ಮಾಡೋದು ಕೆಲಸ ಮಾಡೋದು ಆರ್ ಬಿ ಐ ನಿಯಮದಲ್ಲಿ ಮತ್ತು ಅಂತ ಹೇಳ್ತಾರೆ ಅಲ್ಲ ನೀವು ಕಠಿಣ ಕ್ರಮದ ಮಾತಾಡಿದ ಕೂಡ ಇನ್ನೂ ಭಾಳಷ್ಟು ಕಡೆ ಕಿರುಕುಳ ಕಂಟಿನ್ಯೂ ಆಗಿದೆ ಇಲ್ಲ ಈಗ ಕಿರುಕುಳ ಈಗ ನಾವು ಇನ್ನೂ ಆರ್ಡಿನೆನ್ಸ್ ಹೊರಡಿಸಿಲ್ಲ ಆರ್ಡಿನೆನ್ಸ್ ಹೊರಡಿಸಿದ ಮೇಲೆ ವಿಲ್ ಟೇಕ್ ಸ್ಟಿಂಜೆಂಟ್ ಆಕ್ಷನ್ಸ್ ನಿಮ್ಮ ಕಾಲದಲ್ಲಿ ಸರ್ ರೈತರ ಆತ್ಮಹತ್ಯೆ ಕಡಿಮೆ ಆಗಿದೆ ರೈತರ ಆತ್ಮಹತ್ಯೆ ರಾಜ್ಯದಲ್ಲಿ ಕಡಿಮೆ ಆಗಿದೆ ಬಟ್ ಈ ತರದ ಒಂದು ಆತ್ಮಹತ್ಯೆಗಳು ಇತ್ತೀಚೆಗೆ ಕಾಣಿಸ್ತಾ ಇದಾವೆ ಸರ್ ಕೆಲವು ಇತ್ತೀಚೆಗೆ ಮೈಕ್ರೋ ಫೈನಾನ್ಸಸ್ ಮತ್ತು ಅದರ್ ಫೈನಾನ್ಷಿಯಲ್ ಲೆಂಡಿಂಗ್ ಇನ್ಸ್ಟಿಟ್ಯೂಷನ್ಸು ಅವು ತೊಂದರೆ ಕೊಡ್ತಾ ಇದ್ದಾರೆ ಕಿರುಕುಳ ಕೊಡ್ತಾ ಇದ್ದಾರೆ ಎಕ್ಸಾರ್ಬಿಡೇಟ್ ಆಗಿ ಬಡ್ಡಿ ವಸೂಲು ಮಾಡೋಕೆ ಶುರು ಮಾಡ್ತಾರೆ ಇಪ್ಪತ್ತ ಎಂಟು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಹಿಂಗೆಲ್ಲ ವಸೂಲು ಮಾಡ್ತಾರೆ ವರ್ಷಕ್ಕೆ ಬಡ್ಡಿ ಸೊ ಹಂಗಾಗಿ ಜನ ಬೇಸತ್ತು ಸಾಲ ತೀರ್ಸಕ್ಕಾಗ್ದೇನೆ ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥ ನಾನು ಎಲ್ಲ ಜನರಲ್ಲಿ ಮನವಿ ಮಾಡ್ತೇನೆ ಕರ್ನಾಟಕದ ಎಲ್ಲ ಜನರಲ್ಲಿ ನಾವು ಈ ಯಾರು ವಿಪರೀತವಾಗಿ ಬಡ್ಡಿ ವಸೂಲು ಮಾಡ್ತಾರೆ ಮತ್ತು ಕಾನೂನು ಬಾಹಿರವಾಗಿ ಮಾಡ್ತಾರೆ ಆರ್ ಬಿ ಐ ರಿಸ್ ನಿಯಮಾವಳಿಗಳನ್ನು ಉಲ್ಲಂಘನೆ ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಯಾರೂ ಕೂಡ ನೀವು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಅಥವಾ ಇನ್ಯಾವುದೇ ರೀತಿಯ ಕ್ರಮಗಳನ್ನು ತಗೊಳ್ಬಾರ್ದು ಅಂತ ಹೇಳಿ ಅವರಲ್ಲಿ ಮಾಡಿದ್ರು ಸರ್ ನಿನ್ನೆ ಕುಂಭಮೇಳದ ವಿಚಾರದಲ್ಲಿ ಯಾರೇ ಆಯೋ ಕಾಂಗ್ರೆಸ್ನವ್ರು ವಿರುದ್ಧ ಮಾತಾ ಮಾತಾಡ್ತಾರೆ ಅಂತ ಅವರು ಅಯೋಗ್ಯತನ ಅನ್ನುವಂಥ ಪದವನ್ನು ವಿಜೇಂದ್ರ ಬೆಳೆಸ್ತಾರೆ ಯಾರು ವಿಜೇಂದ್ರ ಅವರು ಬಿ ಜೆ ಪಿ ರಾಜ್ಯಾಧಿವೇಂದ್ರ ಪೃಥ್ವಿ ಅಫ್ಟ್ರಾಲ್ ಅವರು ಪಾರ್ಟಿನಲ್ಲಿ ನಡೀತಾ ಇದೆಯಲ್ಲ ಏನಂತ ನಡೀತಾ ಇದೆ ಏನಂತ ಏನಂತ ನಡೀತಾ ನಡೀತಾ ಇದೆಯಪ್ಪ ಇದೆ ಮತ್ತೆ ನಾನು ಉತ್ತರ ಕೊಡ್ಬೇಕು ಎಲ್ಲಿ ನಡೀತಾ ಇರೋದು ಯುಪಿ ನಲ್ಲಿ ಅಲ್ಲಿ ಅಧ್ಯಕ್ಷ ಪಾರ್ಟಿ ಅದಕ್ಕೆ ಮತ್ತು ಅವ್ರಿಗೆ ಯೋಗ್ಯರು ನಾವು ಯೋಗ್ಯರು ಇರೋ ಹಾಂ ಅವರ ಅಯೋಗ್ಯ ಇರಲ್ವೋ ಅಲ್ಲ ಅದನ್ನು ಟೀಕೆ ಮಾಡ್ದೆ ತಪ್ಪು ಅಂತ ಅಲ್ಲಪ್ಪ ಟೀಕೆ ಮಾ ನೀನು ಕೇಳೋದೆ ತಪ್ಪು ಅಂತ ಆಯಿತಲ್ಲ ಅದರ ಅಲ್ಲ ನಾನು ಕೇಳೋ ತಪ್ಪಲ್ಲ ಅಮ್ಮ ಮಾಡಿದ ಬಗ್ಗೆ ವಿಮರ್ಶೆ ಮಾಡ್ಬೋದು ನಿಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ತಪ್ಪು ಮಾಡಿದಾಗ ಕೃಷಿ ಮಾಡೋಕ್ಕೆ ಕೃಷಿ ರೈಜೆ ಮಾಡಬಾರದು ಅಂತಂದ್ರೆ ತಪ್ಪು ಮಾಡಿದ್ರೆ ಕ್ರಿಟಿಸೈಜ್ ಮಾಡಿ ಅಂತ ಹೇಳ್ತಾರೆ ಕ್ರಿಟಿಸೈಝೇ ಮಾಡಬಾರ್ದು ಅಂತಂದ್ರೆ ಅದಕ್ಕೆ ಬಾಲಿಶ ಬಾಲಿಶ್ವಾದಂತ ಹೇಳಿಕೆ ವಿಜಯೇಂದ್ರ ಹೇಳಿಕೆ ಇದೆಯಲ್ಲ ಬಾಲಿಶ್ವಾದಂತ ಹೇಳಿಕೆ ರಿಪೋರ್ಟ್ ಅಲ್ಲರಿ ಅದು ಸೀಜ್ ಮಾಡಿರೋದು ಸೀಜರ್ ರಿಪೋರ್ಟು ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ ಇದಾರೆ ವಾಟ್ ಈಸ್ ದಿ ಎವಿಡೆನ್ಸ್ ಟು ಶೋ ದಟ್ ದಟ್ ದೇರ್ ಇಸ್ ಎ ಮನಿ ಲಾಂಡ್ರಿಂಗ್ ಆಗಿದೆ ಅನ್ನೋದಕ್ಕೆ ಏನಿದೆ ಸರ್ ಅದಕ್ಕೆ ಅದಕ್ಕೆ ಪೂರ್ಕವಾಗಿ ನೀವು ಮುಖ್ಯಮಂತ್ರಿಗಳು ಮತ್ತು ಅವರ ಏನು ನಿಮ್ಮ ಮನೆಯವರಿಗೆ ಇರ್ಬೋದು ಇಲ್ಲ ಮಿನಿಸ್ಟ್ರಿಗೆ ಆಗಿರ್ಬೋದು ವೆನ್ ದಿ ಲೋಕಾಯುಕ್ತ ಈಸ್ ಇನ್ವೆಸ್ಟಿಗೇಟಿಂಗ್ ಆನ್ ಒನ್ ಸೈಡ್ ವಾಟ್ ವಾಸ್ ದ ನೀಡ್ ಟು ಸರ್ವ್ ದಿ ಏನು ಅವ್ರಿಗೆ ನೋಟಿಸ್ ನೋಡಿದ್ದೀರಾ ಇದನ್ನು ನಟೇಶ್ ಕೋರ್ಟ್ಗೆ ಹೋಗಿದ್ದಾನೆ ಹೈಕೋರ್ಟ್ಗೆ ಹೋಗಿ ಏನಂತ ಹೇಳಿದ್ದಾರೆ ಅಂತ ಗೊತ್ತಿದ್ದೇನಪ್ಪ ನಿಮಗೆ ಅಬ್ಸರ್ವೇಷನ್ ಹೈಕೋರ್ಟ್ನವ್ರು ಮಾಡಿರೋದು ನೋಡಿದ್ಯಾ ಏನಂತ ಹೇಳಿದ್ದಾರೆ ನಟೇಶ ಹೈಕೋರ್ಟ್ ಹಾಂ ಅವನ ಟ್ರೆಡಿಷನ್ನು ಅಲೋ ಆಗಿದೆ ಅವನಿಗೆ ಕರೆದಿದ್ದು ತಪ್ಪು ಅಂತ ಆಗಿದೆ ಅದು ಮನಿ ಲಾಂಡ್ರಿಂಗ್ ಬರಲ್ಲ ಅಂತ ಆಗಿದೆ ಯಾರು ಹೇಳಿರೋದು ಅದನ್ನು ಮತ್ತೆ ನಟೇಶ ಹೈಕೋರ್ಟ್ಗೆ ಹೋಗಿ ಏನಂತ ಹೇಳಿದ್ದಾರೆ ಹೈಕೋರ್ಟ್ನವರು ಯಾವ ಕೇಸ್ನಲ್ಲಿ ಹೇಳಿದ್ದಾರೆ ಅಪ್ಲಿಕಬಲ್ ಅಲ್ವಾ ಫಾರ್ ದಿ ಎಂಟೈವ್ ಕೇಸ್ ಇಸ್ ಇಟ್ ನಾಟ್ ಅಪ್ಲಿಕಬಲ್ ನಟೇಶ ಕಮಿಷನರ್ ಆಗಿದ್ದವನು ಹಾಂ ಅವನು ಕೋರ್ಟ್ಗೆ ಹೋಗಿದ್ದಾನೆ ನನ್ನನ್ನು ಮನೆ ಸಿ ಸರ್ಚ್ ಮಾಡಿದ್ದು ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ನನಗೆ ಕರೆದಿರ್ತಕ್ಕಂಥದ್ದು ಕಾನೂನು ಬಾಗಿರ ಅಂತ ಕರೆದಿದ್ದಾರೆ ಮತ್ತು ಇದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ ಅವರು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೇಳಿದ್ದಾರೆ ಕರೆದ ತಪ್ಪು ಅಂತ ಹೇಳಿದ್ದಾರೆ ಹಾಂ ಅಂದಮೇಲೆ ಮೂಡಾದವರು ಅಲ್ಲ ಎಂಥ ಇ ಡಿಯವರು ಇರ್ತಕ್ಕಂಥದ್ದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ

ನನ್ನ ಹೆಟಿಗೆ ಇಡಿಯವರು ನೋಟಿಸ್ ಕಳಿಸಿದರು ಎರಡು ಸಾರಿ ಕಳಿಸ್ಬಿಟ್ಟಿದ್ದರು ನಾನು ಕೋರ್ಟ್ಗೆ ಹೋದೆ ಕೋರ್ಟ್ಗೆ ಹೋದ್ಮೇಲೆ ಸ್ಟೇ ಕೊಟ್ಟಿದ್ದಾರೆ ನನ್ನ ಹೆಂಡತಿ ಕೋರ್ಟ್ಗೆ ಹೋದಲು ಸ್ಟೇ ಕೊಟ್ಟಿದ್ದಾರೆ ಕರಿಬೇಡಿ ಅಂತ ಇದೇನು ಸೈಕಾಲಜಿಕಲ್ ಡ್ರಾಮಾಲ ಸರ್ ಈ ಥರದ್ದು ಒಂದು ಆಕ್ಟಿವಿಟೀಸು ಇದು ಜನಗಳಿಗೆ ಸುಳ್ಳು ಮೆಸೇಜನ್ನು ಕೊಡಬೇಕು ಸಿದ್ದರಾಮಯ್ಯನವರು ನನಗೇನು ಸಿಗ್ಲಿಲ್ಲವಲ್ಲ ಅದಕ್ಕೆ ನನ್ನನ್ನು ಟಾರ್ಗೆಟ್ ಮಾಡಿ ನನ್ನ ಇಮೇಜನ್ನು ಇದು ಮಾಡಬೇಕು ಅಂತಕ್ಕಂಥದ್ದು ಅವ್ರ ಉದ್ದೇಶ ಬಟ್ ಅದರಲ್ಲಿ ಅವ್ರು ಸಫಲ ಆಗೋಲ್ಲ

ನಾವು ಗೋ ಹೋಗ್ಬೈದು ಟ್ಯೂಷನ್ ಅಂತ ಹೈಕ ಮಾಡ್ಲತ್ತ ಹೇಳಿದೀನಿ ಮತ್ತೆ ಮತ್ತೆ ಪದೇ ಪದೇ ಕೇಳಿದ್ರೆ ಮೊದ್ಲ ಕೆಲವ್ ಮದ್ಲೇ ತೀರ್ಮಾನ ಇವ್ರು ಐದು ವರ್ಷ ಇವ್ರೆ ಇರ್ತಾರೆ ಅಂತಾರೆ ಇಂಥ ಮಾತ್ಕೊಂಡು ಮಧ್ಯೂ ಕೂಡ ನಿನ್ನೆ ಸತೀಶ್ ಜಾರಕಿಹೊಳಿ ಮತ್ತೆ ಪರಮೇಶ್ವರ ಅವ್ರು ಮತ್ತೆ ಮೀಟಿಂಗ್ ಮಾಡಿದ್ರೆ ಒಂದ್ ಕಡೆ ಸೇರಿ ಮೀಟಿಂಗ್ ಮಾಡಿದಾರೆ ಮೀಟಿಂಗ್ ಮಾಡ್ಲಿ ಮಾಡ್ಲೇಬಾರ್ದಾರಪ್ಪ ಮಾ ನೀವ್ ಮಾತಾಡ್ ಮಿ ಯಾರಾದ್ರು ಇಬ್ರು ಸೇರ್ಕೊಂಡು ನಾನು ಇವನು ಮಾತಾಡ್ಕೊ ಬಂದಿದೀವಿ ಈಗ ಮೂರ್ ಜನ ಇವರು ನಾವು ಇದರ ರಾಜಕೀಯ ಏನು ರಾಜಕೀಯ ಬಲ್ದಿ ನೀನ್ ಮಾತಾಡ್ತೀವಿ ನಾವು ರಾಜಕಾರ್ಣಿಗಳು ನೀವು ಗ್ರಹಿಸಗಳಿದೆಯಲ್ಲ ಊಹೆ ಆ ಊಹೆ ತಪ್ಪು ಊಹೆಗಳಿದಾವಲ್ಲ ನಾವೇನೋ ಮಾತಾಡಿರ್ತೀವಿ ಸತ್ಯ ಇರೋದಿಲ್ಲ ಅದರಲ್ಲಿ ಅದನ್ನ ಸತ್ಯಕ್ಕೆ ವಿರುದ್ಧವಾಗಿ ನೀವು ಮಾಡ್ತಾ ಇರ್ತಕ್ಕಂಥದ್ದು